Hi guys, welcome to my channel Padmashree helpful. ಒಂದೇ ದಿನದಲ್ಲಿ ಒಂದು ಕೆ ಜಿ ಬೊಜ್ಜನ್ನ ನೀವು ಇಳಿಸ್ಕೊಬಹುದು, ಅದು ನಿಮ್ಮ ಮನೆಯಿಂದ ಹೊಟ್ಟೆ ತುಂಬ ತಿಂತ ತಿಂತ. ಅದು ಹೇಗೆ ಸಾಧ್ಯ? ಊಟನೇ ಬಿಟ್ಬಿಟ್ಟಿದ್ದೀವಿ, ಕ್ರ್ಯಾಶ್ ಡಯಟ್ಸ್ ಮಾಡ್ತಾ ಇದ್ದೀವಿ, ಆದರೂ ತೂಕ ಕಡಿಮೆ ಆಗ್ತಾಯಿಲ್ಲ. ಅಂಥದ್ರಲ್ಲಿ ಒಂದು ದಿನದಲ್ಲಿ ಒಂದು ಕೆ ಜಿ ಇಳ್ಸೋಕೆ ಸಾಧ್ಯನಾ? ತುಂಬ ವರ್ಕೌಟ್ ಮಾಡಬೇಕಾ? ನೋ. ಜಿಮ್ಗೆ ಹೋಗ್ಬೇಕಾ? ನೋ. ಅಥವಾ ಏನಾದರೂ ಪುಡಿ ಜ್ಯೂಸಸ್ ಕುಡಿದು ವೆಯ್ಟ್ ಲಾಸ್ ಮಾಡ್ಕೊಬೇಕಾ? ನೋ. ಅಥವಾ ಏನಾದರೂ ಮಾತ್ರೆಗಳು ತಗೊಬೇಕಾ? ನೋ. ರಾಗಿ ಮುದ್ದೆ, ಚಪಾತಿ, ರೈಸ್, ಬ್ರೇಕ್ಫಾಸ್ಟ್ ಇದನ್ನೆಲ್ಲ ತಿಂತ ತಿಂತ ಟೈಮ್ ಟು ಟೈಮ್ ತಿನ್ಕೊಂಡು ನಿಮ್ಮ ಬಾಡಿಗೆ ಬೇಕಾಗಿರೋದು ತಿನ್ನಬೇಕಷ್ಟೇ. ತಿಂದರೆ ಸಾಕು, ಫ್ಯಾಟ್ ಅನ್ನೋದು ಈಸಿಯಾಗಿ ರೆಡ್ಯೂಸ್ ಆಗಿಬಿಡುತ್ತೆ. ಹೇಗೆ ಅಂತ ತಿಳ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ಹಾಗೆ ನನ್ನ ಕ್ಲೈಂಟು ಲೈವ್ ರಿಸಲ್ಟ್ ನೋಡ್ಕೊಂಬನ್ನಿ. ಒಂದು ದಿನದಲ್ಲಿ first day weight seventy seven four fifty grams ಇತ್ತು. ಒಂದೇ ದಿನದಲ್ಲಿ ಒಂದು K G three hundred grams ಅಷ್ಟು ತೂಕ ಕಡಿಮೆ ಮಾಡಿಕೊಂಡಿದ್ದಾರೆ. Next day weight seventy six point hundred grams. ಎಲ್ಲ ಥರದ ಊಟನ ತಿನ್ಕೊಂಡು ಇಳಿಸ್ಕೊಂಡಿರೋದು. ನನ್ನ ಕ್ಲೈಂಟ್ ಏನು ಹೇಳ್ತಾರೆ ಕೇಳಿಸ್ಕೊಂಬರೋಣ ಬನ್ನಿ ಗೈಸ್.
ಹಲೋ
ಹಾಂ ಹೇಳಿ ಮೇಡಮ್.
ಲಕ್ಷ್ಮಿ, ಹೇಗಿದ್ಯಪ್ಪ?
ಹಾಂ, ಆರಾಮಾಗಿದ್ದೀನಿ ಮೇಡಮ್.
ಲಕ್ಷ್ಮಿ, ನೀವು ನಮ್ಮ diet plan ತಗೊಂಡಿದ್ದೀರಾ ಅಲ್ವಾ?
ಹಾಂ, ಹೌದು ಮೇಡಮ್.
ಎಷ್ಟು ದಿನ ಆಯಿತು, ಎಷ್ಟು ವೆಯ್ಟ್ ರಿಡ್ಯೂಸ್ ಆಗಿದೆ?
ಮೇಡಮ್, ಒನ್ ಡೇನೇ ಆಗಿರೋದು, ಒನ್ ಕೆ ಜಿ ಲಾಸ್ ಆಗಿದೆ ಮೇಡಮ್.
ಹೇಗೆ ಅನ್ನಿಸ್ತಾ ಇದೆ ಲಕ್ಷ್ಮಿ, ಒಂದು ದಿನದಲ್ಲಿ ಒಂದು ಕೆ ಜಿ ಲಾಸ್ ಆಗತ್ತೆ ಅಂತ ಅನ್ಕೊಂಡಿದ್ರಾ ನೀವು?
ಹಾಂ, ಇಲ್ಲ ಮೇಡಮ್, ಥಿಂಕು ಮಾಡಿರಲಿಲ್ಲ ಇಷ್ಟೊಂದು ಬೇಗ ಈ ಥರ ಒನ್ ಕೆ ಜಿ ಲಾಸ್ ಆಗುತ್ತೆ ಅನ್ನೋದು.
ಓಕೆ ಓಕೆ
ಹಾಂ, ಹೌದು. ಮೇಡಮ್, ಫುಡ್ ಡಯಟು ತುಂಬ ಚೆನ್ನಾಗಿದೆ ಮೇಡಮ್, ಬೋರಿಂಗ್ ಏನಿಲ್ಲ.
okay
ಎಲ್ಲ ಥರನೂ ತಿಂದ್ಕೊಂಡೆ ನಾನು ಏನು ತಿಂತೀನಿ ಅದನ್ನೇ ಕನ್ಸ್ ಇದು ಮಾಡಿರೋದು. ಸೊ ಹಾಗಾಗಿ ಎಲ್ಲ ತಿಂದ್ಕೊಂಡೇ ಮಾಡ್ತಾ ಇರೋದು ಮೇಡಮ್.
ಓಕೆ okay ಓಕೆ, ವೆರಿ ಗುಡ್. ಖುಷಿ ಆಗ್ತಾ ಇದೆಯಪ್ಪ ನಿಮಗೆ?
ಹಾಂ ಮೇಡಮ್, ಒಂದು ಒಂದು ದಿನದಲ್ಲಿ ಒನ್ ಕೆ ಜಿ ಲಾಸ್ ಆದರೆ ಯಾರಿಗೆ ಖುಷಿ ಆಗಲ್ಲ ಮೇಡಮ್. <laughs> ಇದು ಕಣ್ ಹಾಂ.
ಲಕ್ಷ್ಮಿ, ಓಕೆ, ಫೀಲಿಂಗ್ ಹೇಗಿದೆಪ್ಪ ನಿಮಗೆ? ಅಂದರೆ one day before body feeling, ಇವತ್ತಿನ ಬಾಡಿ ಫೀಲಿಂಗ್ ಹೇಗಿದೆ?
ಇಲ್ಲ ಮೇಡಮ್, ಡೈಲಿ ಎದ್ದೇಳೋದಕ್ಕೆ ಸ್ವಲ್ಪ ಹಿಂಸೆ ಅನ್ಸೋದು, ಈಗ ಆಟೋಮೆಟಿಕ್ಕಾಗಿ ಎದ್ಬಿಡ್ತೀನಿ ಮೇಡಮ್.
Okay
ತುಂಬ ಮೈ ಭಾರ ಏನಿಲ್ಲ, ಫೀಲ್ ಲೈಟ್ ವೇಟ್ ಅನಿಸುತ್ತೆ. ಎದ್ದು active ಆಗಿ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ.
okay ಓಕೆ, ಒನ್ ಡೇ ಚೇಂಜಸ್ ಇದು?
ಹಾಂ, ಒನ್ ಡೇದೇ changes madam.
Very good, very good, very good Lakshmi. ನನಗೆ ನಿಮ್ಮ ರಿಸಲ್ಟ್ ನೋಡಿ ತುಂಬಾ ಖುಷಿ ಆಯಿತು. ಅಷ್ಟು one daily one K G result ಬಂದಿರೋದು.
ಹೌದು ಮೇಡಮ್, ನನಗೂ ಖುಷಿ ಆಗ್ತಾ ಇದೆ. ಇಷ್ಟು ದಿನ ಎಲ್ಲ ಥರನೂ ಮಾಡಿದ್ದೆ, ಯಾವುದಕ್ಕೂ ರಿಸಲ್ಟ್ ಅಂತೂ ಬಂದಿರಲಿಲ್ಲ.
ಓಕೆ
ಹಾಗಿದ್ರೆ ಒನ್ ಟೂ ಕೆ ಜಿಸ್ ಅಷ್ಟು ಮೇಲೆ ಹೋಗ್ತಾ ಇರಲಿಲ್ಲ.
ಓಕೆ
ಒನ್ ಡೇಗೆ ಒಂದು ರಿಸಲ್ಟ್ ಇದೆಯಲ್ಲ ಮೇಡಮ್, ತುಂಬ ಖುಷಿ ಆಗ್ತದೆ. ಒಂದು ಕಾನ್ಫಿಡೆನ್ಸ್ ಬಂದಿದೆ. ಬೇಗ ಸ್ವಲ್ಪ ಲ ಇದು ವೇಟ್ನೆಲ್ಲ ರೆಡ್ಯೂಸ್ ಮಾಡ್ಕೊಂಡು ಇದು ಫ್ರೀ ಆಗಿರ್ಬೋದು ಅಂತ.
Very good, very good Lakshmi. ಹೀಗೆ ಕಂಟಿನ್ಯೂ ಮಾಡಪ್ಪ. ಫುಲ್ ಇಂಚ್ ಲಾಸ್, ಸ್ಕಿನ್ ಗ್ಲೋ ಮತ್ತು ನಿದ್ದೆ ಹೇಗೆ ಬರುತ್ತೆ ಇದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳಿ.
Okay ma'am.
Just ನಿಮಗೆ ತ್ರೀ ಫೋರ್ ಡೇಸಲ್ಲಿ ಚೇಂಜಸ್ ಅನ್ನೋದು ವಿಸಿಬಲ್ ಆಗೋಗುತ್ತೆ.
Okay, thanks.
Okay, ಓಕೆನಾ? ಹ್ಯಾಪಿನಾ ನೀವು ಒನ್ ಕೆ ಜಿ ಒನ್ daily?
ಖಂಡಿತ ಮೇಡಮ್, ಹ್ಯಾಪಿ ಲೈಫ್. ಇನ್ನೂ ಫೀ ಇನ್ನು ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಇದೆ. ಇದೇ ಥರ ಮಾಡ್ಕೊಂಡು ಹೋದರೆ ಇನ್ನು ಡೈಲಿ ಒಂದೊಂದು ಕೆ ಜಿ ಅಂದರೆ ನಾನು ಬೇಗ ಸಣ್ಣ ಆಗ್ಬೋದು ಅನ್ನೋದು. <laughs>
<laughs> Okay okay, thank you, bye.
Okay, thank you ma'am, bye.
ಕೇಳ್ಕೊಂಬಂದ್ವಿ ಅಲ್ವಾ, ನಮ್ಮ ದೇಹಕ್ಕೆ ಬೇಕಾಗಿರೋ ಪೋಷಕಾಂಶಗಳನ್ನ ನಾವು ಕೊಟ್ಟಾಗ ಫ್ಯಾಟ್ ಅನ್ನೋದನ್ನು ಆಟೋಮೆಟಿಕ್ಕಾಗಿ ನಾವು ಈಸಿಯಾಗಿ ಇಳಿಸ್ಕೊಬಹುದು. ಕಷ್ಟಪಡದೆ, ಶ್ರಮ ಪಡದೆ ನಮ್ಮ ದೇಹಕ್ಕೆ ಬೇಕಾಗಿರೋ ಫುಡ್ಡನ್ನು ತಿನ್ಕೊಂಡು. ಹಾಗೆ ಯಾರೆಲ್ಲ ದಪ್ಪ ಇದ್ದೀರೋ, ಹೆಲ್ತ್ ಇಶ್ಯೂಸಿಂದ ಬಳಲ್ತಾ ಇದ್ದೀರೋ ಅಂಥವ್ರೆಲ್ಲ ಇವಾಗೇ ಸ್ಟಾರ್ಟ್ ಮಾಡಿ. ಜಸ್ಟ್ ತರ್ಟಿ ಡೇಸಲ್ಲಿ ನಿಮ್ಮೆಲ್ಲ ಹಾರ್ಮೋನ್ಸು ಬ್ಯಾಲೆನ್ಸ್ ಆಗಿ ಹೆಲ್ತಿಯಾಗಿ ಫಿಟ್ ಆಗಿಬಿಡ್ತೀರ. ಮಿನಿಮಮ್ ಫೋರ್ ಕೆ ಜಿಸಿಂದ ಟೆನ್ ಕೆ ಜಿಸ್ವರೆಗೂ ಜಸ್ಟ್ ತರ್ಟಿ ಡೇಸಲ್ಲೇ ಫ್ಯಾಟ್ನ ರೆಡ್ಯೂಸ್ ಮಾಡ್ಕೊಬಹುದು ನೀವು ನ್ಯಾಚುರಲಾಗಿ ತಿಂತ ತಿಂತ. ಹಾಗೆ ಓನ್ಲಿ ತರಕಾರಿ ತಿನ್ನೋದಾ ಮೇಡಮ್, ಓನ್ಲಿ ಜ್ಯೂಸ್ ಕುಡಿಸ್ತೀರಾ ಮೇಡಮ್, ಇಷ್ಟರಲ್ಲೇ ತೂಕ ಕಡಿಮೆ ಆಗುತ್ತೆ, ಹಿಂಗೆ ಮಾಡಿದ್ರೇ ಆಗತ್ತೆ ಅಷ್ಟೇನಾ ಅಂತ ಕೇಳ್ತೀರಾ. Hundred percent wrong. Only juice ಕುಡಿಯೋದ್ರಿಂದ, ಓನ್ಲಿ ಸಲಾಡ್ಗಳು ತಿನ್ನೋದ್ರಿಂದ ತೂಕ ಕಡಿಮೆ ಆಗೋದಿಲ್ಲ. ನಮ್ಮ ದೇಹಕ್ಕೆ ಬೇಕಾಗಿರೋ ಪೋಷಕಾಂಶಗಳು like protein, carbs, minerals, macronutrients, micronutrients ಎಲ್ಲನೂ ಸರಿ ಪ್ರಮಾಣದಲ್ಲಿ ಕೊಟ್ಟಾಗ ನಮ್ಮ ಫ್ಯಾಟ್ ಅನ್ನೋದು ರೆಡ್ಯೂಸ್ ಆಗುತ್ತೆ. ಒಂದೊಂದು ದಿನದಲ್ಲಿ ಒಂದೊಂದು ಕೆ ಜಿ ಕೂಡ ನೀವು ಇಳಿಸ್ಕೊಂಡು ಸಂತೋಷವಾಗಿರಬಹುದು. ಹಾಗೆ ನೀವು ಹೇಳೋ ಫುಡ್ ನಮ್ಮ ಕಡೆ ಸಿಗತ್ತಾ, ನಾವು ರೊಟ್ಟಿ ತಿಂದು ತೂಕ ಕಡಿಮೆ ಮಾಡಬಹುದಾ ಅಂತ ಕೇಳ್ತೀರಾ. ಹಂಡ್ರೆಡ್ ಪರ್ಸೆಂಟ್ ನೀವು ರೊಟ್ಟಿ ತಿಂದು ಕೂಡ ತೂಕನ ಕಡಿಮೆ ಮಾಡ್ಕೊಬಹುದು. ನಮಗೆ ವರ್ಲ್ಡ್ ವೈಡ್ ಕ್ಲೈಂಟ್ಸ್ ಇದ್ದಾರೆ. ಆ ಕಂಟ್ರೀಸಲ್ಲಿ ಯಾವ ಟೈಪ್ ಆಫ್ ಫುಡ್ ಅವ್ರ ಬಾಡಿಗೆ ಸೂಟೇಬಲ್ ಆಗುತ್ತೋ ಆ ಟೈಪ್ ಫುಡ್ಡೇ ಇರುತ್ತೆ. ಇವಾಗ ಬಳ್ಳಾರಿ ಕಡೆ ಒಂದು ಟೈಪ್ ಇರುತ್ತೆ, ಯಾಕಂದರೆ ಅವರು ರೊಟ್ಟಿ ತಿಂದಿಲ್ಲ ಅಂದರೆ ಇರೋದಿಲ್ಲ, ಅಂಥವ್ರಿಗೆ ಕಂಪಲ್ಸರಿ ರೊಟ್ಟಿ ಇದ್ದೇ ಇರುತ್ತೆ. ನಮ್ಮ ಕರ್ನಾಟಕದಲ್ಲಿ ಮುದ್ದೆ ಹಾಗೆ ಬಸ್ಸಾರು, ರೈಸ್ ಇದನ್ನು ಕಂಪಲ್ಸರಿ ತಿಂತಾರೆ. ಇದು ಬೇಕೇ ಬೇಕು, ಅದು ಬಿಟ್ಟರೆ ಅವರು ಇರೋದೇ ಇಲ್ಲ ಅನ್ನೋ ರೀತಿ ಫೀಲ್ ಆಗ್ತಾ ಇರುತ್ತೆ. ಅಂಥವ್ರು ಮುದ್ದೆ ತಿಂದು ರೈಸ್ ತಿಂದು ಕೂಡ ತೂಕ ಕಡಿಮೆ ಮಾಡ್ಕೊಬಹುದು. ನಿಮಗೆ ಕಂಫರ್ಟಬಲ್ ಆಗಿರೋ ಫುಡ್ನ ತಿಂದು ನೀವು ತೂಕನ ಫಟಾಫಟ್ ಅಂತ ಇಳಿಸ್ಕೊಂಡ್ಬಿಡ್ಬಹುದು ನಮ್ಮ ಡಯಟ್ ಪ್ಲಾನಿಂದ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಉಚಿತವಾಗಿ ತಿಂತ ತಿಂತ ಫ್ಯಾಟ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಇಷ್ಟ ಆಗ್ತಾರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹೀಗೆ ಮಾಡೋದ್ರಿಂದ ನಮಗೆ ಗೊತ್ತಿರೋರು ಕೂಡ ಆರೋಗ್ಯವಾಗಿ ಇರಲಿಕ್ಕೆ ಸಾಧ್ಯ ಆಗುತ್ತೆ. Thank you for watching guys. Love you all. Bye.